ನಮಸ್ಕಾರ ಎಲ್ರಿಗೂ, ನಾ Jyothi, welcome to my channel J V S C vlogs. ಇದು ಮೆಂತೆ ಬಾತು. ಈ ಮೆಂತೆ ಬಾತು ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಇದು ಮೆಂತೆ ಬಾತು ಅಂತ. ಈ ಮೆಂತೆ ಬಾತನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ನೀವು ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗ್ತೈತಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ, ಹೇಗೆ ಮಾಡೋದು ಅಂತ ನೋಡೋಣ. ಹಸಿ ಕಾಯಿ ತುರಿ, ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಾಗೆ ಹಸಿ ಶುಂಠಿ. ಹಸಿ ಕಾಯಿ ತುರಿನ ಒಂದು ಚೂರು ಹಾಕ್ಕೊಳ್ರಿ, ಭಾಳ ಹಾಕ್ಕೋಬೇಡ್ರಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಒಂದು ಟೊಮೆಟೊ, ಹಾಗೆ ಖಾರಕ್ಕನುಗುಣವಾಗಿ ಒಂದೆರಡರಿಂದ ಮೂರು ಹಸಿ ಮೆಣಸಿನ್ಕಾಯಿ, ಒಂದೆರಡು ಮೂರು ಬೆಳ್ಳುಳ್ಳಿ ಬ್ಯಾಳಿ ತೊಗೊಂಡಿದ್ದೀನಿ. ನೀವು ಜನ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಬೋದು. ಹಾಗೆ ನಾನು ಒಂದು ಸ್ವಲ್ಪ ಮೆಂತ್ಯನ ಕಟ್ ಕಟ್ ಮಾ ತೊಳೆದು ಕಟ್ ಮಾಡಿ ಇಟ್ಕೊಂಡೀನಿ. ಇನ್ನು ಮತ್ತೇನೆಲ್ಲ ಸಾಮಾನು ಬೇಕು ಅಂದರೆ ಒಂದು ಹತ್ತು ಹನ್ನೆರಡು ಗೋಡಂಬಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಗರಂ ಮಸಾಲೆ ಅರ್ಧ ಟೀ ಸ್ಪೂನು, ಹ ಅರಿಶಿನ ಪುಡಿ ಅರ್ಧ ಟೀ ಸ್ಪೂನು, ಸ್ವಲ್ಪ ಹಿಂಗು, ಹಾಗೆ ಅದು ಮನೇಲೇ ಮಾಡಿರುವಂಥ ಗರಂ ಮಸಾಲೆ. ಯಾಕಂದರೆ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಅದನ್ನು, ಮೀಟ್ ಮಸಾಲ ಪುಡಿ ಅಂಥೇಳಿ. ಅದನ್ನು ಇದಕ್ಕೂ ಕೂಡ ನೀವು ಬಳಸ್ಕೋಬೋದು, ಪಲಾವ್ ಕೂಡ ಬಳಸ್ಕೋಬೋದು. ಅರ್ಧ ಟೀ ಸ್ಪೂನು ಕಸೂರಿ ಮೇಥಿ, ಅರ್ಧ ಟೀ ಸ್ಪೂನು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಸೋಪಿನ ಕಾಳು. ಸೋಪಿನ ಕಾಳು ಫ್ಲೇವರ್ ಜಾಸ್ತಿ ಬೇಕನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ನನಗೆ ನಮಗೆ ಅಷ್ಟು ಬೇಕಾಗಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಈ ಇದನ್ನೆಲ್ಲ ಚಾಪ್ ಮಾಡಿ ಇಟ್ಕೋಬೇಕು. ಮತ್ತು ಒಂಚೂರು ಹಸಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿನ ಪೇಸ್ಟ್ ಮಾಡ್ಕೋಬೇಕು. ಈಗ ಬಾಣಲೆಗೆ ಸಾರಿ ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಅರ್ಧ ತುಪ್ಪ ಅರ್ಧ ಎಣ್ಣೆ ಕೂಡ ಹಾಕೋಬೋದು. ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿಕಾಯಿ ಸಾರಿ ಈರುಳ್ಳಿ ಕರಿಬೇವನ್ನ ಹೆಚ್ಚಿಟ್ಕೊಂಡಿನಿ. ಹಸಿ ಕಾಯಿ ತುರಿ, ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಹಸಿ ಶುಂಠಿನ ನಾನು ರುಬ್ಬೋದಕ್ಕೆ ಹಾಕೀನಿ. ಈಗ ಇದನ್ನೆಲ್ಲ ನಾನು ಒಗ್ಗರಣೆಯಲ್ಲಿ ಹಾಕ್ತೀನಿ. ಏನೇನೆಂದರೆ ಗೋಡಂಬಿ, ಇಂಗು, ಸಾ ಗರಂ ಮಸಾಲ ಪುಡಿ, ಹಾಗೆ ಅರಿಶಿನ ಪುಡಿ, ಸೊಪ್ಪಿನ ಕಾಳು, ಜೀರಿಗೆ, ಅದನ್ನೆಲ್ಲ ನಾನು ಒಗ್ಗರಣೆಯಲ್ಲೇ ಹಾಕ್ತೀನಿ. ನೀವು ಅರ್ಧ ತುಪ್ಪ ಅರ್ಧ ಎಣ್ಣೆನ ಹಾಕಬೋದು. ನೋಡ್ರಿ, ಈಗ ನಾನು ಕುಕ್ಕರಲ್ಲಿ ಸ್ವಲ್ಪ ನಾನು ಎಣ್ಣೆನೇ ಬಳಸಿರೋದು, ಎಣ್ಣೆ ಹಾಕಿಟ್ಕೊಂಡಿನಿ. ಎಣ್ಣೆ ಕಾದ್ಮೇಲೆ ಸೊಪ್ಪಿನ ಕಾಳು ಮತ್ತು ಜೀರಿಗೆ ಹಾಕಿದೆ. ಅದ್ರ ಜೊತೆಗೆ ಒಂದೊಂದೇ ಒಂದರಿಂದ ಒಂದು ಹಾಕ್ಕೊಂತನ ಹೋಗಬೇಕು. ಆಮೇಲೆ ಅದ್ರ ಹಿಂದೆನೇ ನಾನು ಗೋಡಂಬಿನ ಪೀಸ್ ಮಾಡಿಟ್ಕೊಂಡಿದ್ದೆ, ಗೋಡಂಬಿ ಹಾಕಿದ್ದೀನಿ. ಗೋಡಂಬಿನ ಸ್ವಲ್ಪ ನೀವು ಜಾಸ್ತಿ ಬೇಕನ್ನಾರ ಹಾಕಬೋದು. ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು, ಇಲ್ಲ ಅಂದ್ರೆ ಸೀದು ಬಿಡ್ತೈತೆಲ್ಲ. ಈಗ ಕರಿಬೇವನ್ನು ಹಾಕ್ತಾ ಇದ್ದೀನಿ. ಈಗ ಇದ್ರ ಜೊತೆಗೇನೆ ಈರುಳ್ಳಿನ ಹಾಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗೋತನ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಇದು ಒಂದರಿಂದ ಒಂದು ಯಾಕೆ ಹಾಕಬೇಕು ಅಂದರೆ ನೋಡ್ರಿ, ಗೋಡಂಬಿ ಸೀದ್ ಬಿಡ್ತೈತಿ, ಕರಿಬೇವು ಸೀದ್ ಬಿಡ್ತೈತಿ, ಎಲ್ಲ ಕೆಂಪತ್ತಿ ಬಿಡ್ತಾವೆ. ಹಾಗಾಗಿ ಒಂದರಿಂದ ಒಂದು ಒಂದರಿಂದ ಒಂದು ಹಾಕ್ತಾನೇ ಇರಬೇಕು. ಈಗ ಕಸೂರಿ ಮೇಥಿ ಹಾಕಿದೆ, ಹಂಗೆ ಹಿಂಗು ಕೂಡ ಹಾಕಿದೆ. ಹಿಂಗೆ ಹಾಕಿದ್ರೇನೆ ಎಲ್ಲ ಅಡುಗೆನೂ ರುಚಿ. ಅದೇನೋ ಹೇಳ್ತಾರಲ್ಲ, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ. ಹಾಗಾಗಿ ಹಿಂಗನ್ನು ಹಾಕಿದೆ ನೋಡ್ರಿ. ಮೆಂತ್ಯ ಸೊಪ್ಪನ್ನು ಈಗ ನಾನು ಸಣ್ಣದಾಗಿ ಕಟ್ ಮಾಡಿಟ್ಟು ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಜಾಸ್ತಿ ಇದ್ದರೆ ಕಹಿ ಬರ್ತೈತಿ, ಹಾಗಾಗಿ ಅದಕ್ಕೆ ಅಕ್ಕಿಗೆ ಅನುಗುಣವಾಗಿ ಹಾಕಬೇಕು. ಈಗ ಮಕ್ಕಳು ಮರಿ ಮನೆಯಲ್ಲಿದ್ದವರು ಕೆಲವೊಬ್ಬರು ದೊಡ್ಡರೇ ಆಗಿರ್ಬೋದು, ಮೆಂತ್ಯ ಸೊಪ್ಪನ್ನು ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ಅದು ಸ್ವಲ್ಪ ಕಹಿ ಇರ್ತೈತಿ, ಅದ್ರ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತಂದು ಅದು ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ತಿನ್ನೋದಕ್ಕೆ ಸ್ವಲ್ಪ ಹಿಂದೆ ನೋಡ್ತಾವೆ. ಮಕ್ಕಳಂತೂ ಮುಟ್ಟೋದೇ ಇಲ್ಲ. ಈ ಸೊಪ್ಪು ಸಿದಿ ನಮಗೆ ಬೇಡವೇ ಬೇಡ, ನಮಗೆ ಚಾಟ್ ಮಸಾಲ ತಂದು ಕೊಡ್ರಿ, ನಮಗೆ ಹೊರಗಿಂದೆಲ್ಲ ಚಾಟ್ಸ್ ತಂದು ಕೊಡ್ರಿ ಅಂತ ಗಲಾಟೆ ಮಾಡ್ತಾವೆ ಮನೇಲಿ. ಹಾಗಾಗಿ ಮೆಂತ್ಯ ಸೊಪ್ಪನ್ನು ಅವ್ರಿಗೆ ಹೆಂಗೆ ತಿನ್ನಿಸ್ಬೇಕು? ಹಾಗಾಗಿ ಈ ಮೆಂತ್ಯ ಬಾತನ್ನು ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಈಗ ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲಾನ, ಅದನ್ನು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ನೀರನ್ನು ನೋಡಿ ಹಾಕಬೇಕು. ಒಂದು ಲೋಟ ಅಕ್ಕಿಗೆ ಒಂದು ಲೋಟ ನೀರು. ನಾನು ಒಂದು ಕಾಲು ಲೋಟ ಹೆಚ್ಚಿಗೆ ಹಾಕಿರ್ತೇನೆ, ಯಾಕಂದರೆ ಅದು ಚೆನ್ನಾಗಿ ಮೆತ್ತ ಮೆತ್ತಗೆ ಹೂವು ಥರ, ಮಲ್ಲಿಗೆ ಹೂವಿನ ಥರ ಆಗ್ಬೇಕದು. ಹಾಗಾಗಿ ನೀರನ್ನು ಹಾಕ್ಕೊಂಡೆ. ನೀರು ಹಾಕ್ಕೊಂಡ್ಮೇಲೆ ಈಗ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಮತ್ತು ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಗರಂ ಮಸಾಲ. ನನ್ನ ಹತ್ರ ಪಲಾವ್ ಎಲೆ ಇರಲಿಲ್ಲ, ಹಾಗಾಗಿ ನಾನು ಪಲಾವ್ ಎಲೆ ಹಾಕಲಿಲ್ಲ. ನಿಮಗೆ ಬೇಕಂದರೆ ನೀವು ಪಲಾವ್ ಎಲೆ ಕೂಡ ಹಾಕಬೋದು. ಯಾವಾಗ ಹಾಕಬೇಕು ಅಂದ್ರೆ ಅದು ಒಗ್ಗರಣೆಲೇ ಹಾಕಬೇಕು ಪಲಾವ್ ಎಲೆನ. ನಾನು ಅವಾಗಲೇ ಹೇಳಬೇಕಾಗಿತ್ತು, ಹೇಳಲಿಲ್ಲ. ಈಗ ಪಲಾವ್ ಎಲೆನ ಒಗ್ಗರಣೆಯಲ್ಲಿ ನೀವು ಹಾಕೋಬೇಕಾಕತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಸಣ್ಣದಾಗಿಯೇ ಕಟ್ ಮಾಡ್ಕೊಳ್ರಿ, ಯಾಕಂದರೆ ಮಕ್ಕಳು ಆರಿಸಿಡುವಂಥ ಚಾನ್ಸಸ್ ಇರ್ತೈತಿ. ನಾನು ಸ್ವಲ್ಪ ಎಲೆ ಎಲೆ ಅಂಥದ್ದು ಹಾಕಿದ್ದೀನಿ, ನೀವು ಇನ್ನೂ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಅದು ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡ್ತು ಅಂದ್ರೆ ಅದು ಮೆಂತ್ಯ ಸೊಪ್ಪು ಅಂತಲೇ ಗೊತ್ತಾಗಲ್ಲ. ಹಾಗೆ ರುಚಿಗೆ ಒಂಚೂರು ಸಕ್ಕರೆನ ಹಾಕ್ತೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆ ಅಂತ ಹೇಳ್ಬೋದು. ನಾನು ಉಪ್ಪಿಟ್ಟಿಗೆ, ಪಲಾವ್ಗೆ, ಚಿತ್ರಾನ್ನಕ್ಕೆ, ಈ ಮೆಂತೆ ಬಾತು, ಈ ಥರ ರೈಸ್ ಐಟಮ್ ಏನು ಮಾಡಿದ್ರೂ ನಾನು ಅದಕ್ಕೆ ಒಂಚೂರು ಸಕ್ಕರೆನ ಹಾಕಿ ಹಾಕ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನೋಡ್ರಿ, ಇದು ಎಷ್ಟು ಚೆನ್ನಾಗಿ ಕುದೀತಾ ಐತಿ ಈಗ. ಈಗ ಈ ಕುದಿಯೋ ಟೈಮಲ್ಲಿ ನಾವು ಅಕ್ಕಿನ ಹಾಕ್ಬೇಕಾಕತಿ. ಹಸಿ ಕೊಬ್ಬರಿ, ಹಸಿ ಟೊಮೆಟೊ ಹಣ್ಣೆಲ್ಲ ರುಬ್ಬಿರ್ತೀವಲ್ಲ, ಅದೆಲ್ಲ ಹಸಿ ವಾಸನೆ ಹೋಗೋತನ ಮತ್ತು ಅದನ್ನೆಲ್ಲ ನಾವು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಅದೆಲ್ಲ ಕುದ್ದ ಮೇಲೆ ಅಕ್ಕಿನ ಹಾಕಿ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಅದು ಅಕ್ಕಿ ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ನಾವು ಏನು ಮಾಡಬೇಕು ಅಂದರೆ, ಮಿಕ್ಸ್ ಮಾಡಬೇಕು ಮತ್ತೊಂದು ಸತಿ. ಅದು ಕುದಿ ಸ್ಟಾರ್ಟ್ ಆದಮೇಲೆ ನೋಡ್ರಿ, ಅದರಲ್ಲಿ ಅಕ್ಕಿ ಇದ್ವಲ್ಲ ಎಲ್ಲನೂ ಬಳದು ಅದಕ್ಕೆ ಹಾಕಿದೆ. ಒಂದು ಕೈಲಿ ನಾನು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಿರ್ತೀನಿ, ಇನ್ನೊಂದು ಕೈಲಿ ನಾನು ರೆಸಿಪಿ ಮಾಡೋದನ್ನು ತೋರಿಸ್ತಾ ಇರ್ತೀನಿ. ಒಂದೊಂದು ಸಲ ಟ್ರೈಪೋಡಿಗೆ ಹಾಕ್ಕಂತೀನಿ, ಒಂದೊಂದು ಸಲ ಹಾಕೋದೇ ಇಲ್ಲ. ಈಗ ನೋಡ್ರಿ, ಇದು ನಿಧಾನಕ್ಕೆ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಈ ರೀತಿ ಕುದಿಯುವಾಗ ಇನ್ನೊಂದು ಸತಿ ಚಮಚದಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಒಂದರಿಂದ ಎರಡು ಸಿಟಿ ಹೊಡೆದ್ರೆ ಸಾಕು. ಅನ್ನ ಬೇಳೆ ಅಷ್ಟೇ, ಒಂದರಿಂದ ಎರಡು ಸಿಟಿ. ಒಂದು ಸಿಟಿಗೆ ಆಗಿರ್ತತಿ, ಆದರೆ ಒಂದು ಸಿಟಿಗೆ ಅಷ್ಟಿನೂ ಆಗಿರೋದಿಲ್ಲ. ನಾನು ಒಂದರಿಂದ ಎರಡು ಸಿಟಿನ ಕೂಗಿಸ್ತೀನಿ. ನೋಡ್ರಿ, ಪಲಾವು ಎಷ್ಟು ಚೆನ್ನಾಗಿ, ಸಾರಿ, ಈ ಮೆಂತ್ಯ ಬಾತ್ ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಖಂಡಿತ ಎಲ್ಲರೂ ನಿಮ್ಮ ಮನೆಯಲ್ಲಿ ಒಂದು ಸತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಮಕ್ಕಳಿಗೆ ಮಾಡಿ ತಿನ್ನಿಸಿ. ಇದನ್ನು ಮಧ್ಯಾಹ್ನ ಊಟಕ್ಕೆ ಮಾಡ್ಕೋಬೋದು, ರಾತ್ರಿ ಊಟಕ್ಕೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಆಕತಿ. ಮೊಸರು ಬಜ್ಜಿ ಜೊತೆಗಂತೂ ಸೂಪರಾಗಿರ್ತೈತಿ. ಒಂದು ಸತಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.